ಪ್ರತಿಯೊಬ್ಬರ ಸಮಸ್ಯೆಯೂ ಇದೇ ಆಗ್ತಾ ಇದೆ. ಏನು ಅಂತಂದರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮನೇಲಿ ಏನೂ ಕೆಲಸ ಮಾಡಲ್ಲ. ಇದು ಸರ್ವೇ ಸಾಮಾನ್ಯವಾದ ಸಮಸ್ಯೆ. ಇದಕ್ಕೆ ಕಾರಣ ಬೇರೆ ಏನೂ ಅಲ್ಲ, ತಂದೆ ತಾಯಿಗಳೇ ಕಾರಣ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಎಳೆ ಮಕ್ಕಳಿದ್ದಾಗ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಆ ಸಣ್ಣ ವಯಸ್ಸಿನ ಮಕ್ಕಳನ್ನು ನಾವು ಸಂಸ್ಕಾರವಂತರನ್ನಾಗಿ ಮಾಡ್ತಾ ಹೋಗ್ತಾ ಇದ್ದರೆ ಅವ್ರಿಗೆ ಆ ಮಾರಲ್ ಫಿಯರ್, ನೈತಿಕವಾದ ಭಯ ಅವರ ಮನಸ್ಸಿನಲ್ಲಿ ಕೂತ್ಕೋಬೇಕು. ನಾನು ಇದನ್ನು ಮಾಡ್ದಿರ ಇದ್ದರೆ ನನಗೇನು ತೊಂದರೆ ಆಗುತ್ತೋ ಅನ್ನೋ ಭಯ ಅವ್ರಿಗೆ ಬರಬೇಕು. ಪ್ರಪಂಚನ ನೋಡಿ ನಾವು ಜೀವನ ನಡೆಸೋದಲ್ಲ, ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳೋದಕ್ಕಾಗಿ ಜೀವನ ನಡೆಸಬೇಕು. ಎಲ್ಲ ಮಕ್ಕಳಿಗೂ ನಾನು ಒಂದು ಹಿತವಚನ ಏನು ಹೇಳ್ತೀನಿ ಅಂತಂದರೆ, ನಮ್ಮನ್ನು ಅಪ್ಪ ಅಮ್ಮ ತಮ್ಮ ಜೀವನವನ್ನು ತ್ಯಾಗ ಮಾಡಿ ನಮ್ಮನ್ನು ಕಾಪಾಡ್ತಾ ಇರ್ತಾರೆ. ಹುಟ್ಟಬೇಕಾದ್ರೆ ಅಮ್ಮನ ರಕ್ತ ನಮ್ಮ ಜೊತೆಯಲ್ಲಿ ಸೇರ್ತಾ ಹೋಗುತ್ತೆ, ಅಮ್ಮನ ಆಹಾರ ಆಹಾರ ನಮಗೆ ಸೇರಿ ನಾವು ಅಭಿವೃದ್ಧಿ ಆಗ್ತಾ ಹೋಗ್ತೀವಿ. ಮಕ್ಕಳಿಗೆ ನಾವು ಯಾವ ರೀತಿ ಸಂಸ್ಕಾರವನ್ನು ಚಿಕ್ಕಂದಿನಲ್ಲಿ ಕೊಡ್ತೀವೋ ಅದೇ ಸಂಸ್ಕಾರ ದೊಡ್ಡವರಾದ ಮೇಲೂ ಕೂಡ ಬರ್ತಾ ಹೋಗುತ್ತೆ. ಆದ್ದರಿಂದ ನಾನು ಏನು ಹೇಳಿಕೊಟ್ಟೆ ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಾ ಬಂದಿದ್ದೆ, ಅದರ ಜೊತೆಯಲ್ಲಿ ದೇವರ ಕೃಪಾಶೀರ್ವಾದ ಬೇಕು ಅಂತ ಹೇಳಿ ನಾನು ಈ ಬೀಜಾಕ್ಷರ ಮಂತ್ರದ ಒಂದು ಪೂಜೆಯನ್ನು ಮಾಡೋದು ಹೇಳಿಕೊಟ್ಟೆ. ಸಿಂಪಲ್ಲಾಗಿ ಮಾಡಿ ಮನೆಯಲ್ಲಿ, ಅತೀ ಗ್ರ್ಯಾಂಡಾಗಿ ಎಲ್ಲರನ್ನೂ ಕರೆಸಿ ಮಾಡ್ತೀನಿ ಅಲ್ಲ. ನಮಗೆ ಬೇಕಾಗಿರೋಂಥದ್ದು ಮಕ್ಕಳಿಗೆ ವಿದ್ಯೆ ಮತ್ತು ಸದ್ಬುದ್ಧಿ, ಸುಜ್ಞಾನ. ಸದ್ಬುದ್ಧಿ ಸುಜ್ಞಾನ ಬರಬೇಕು. ಜ್ಞಾನ ಇದ್ದರೆ ಸಾಲದು, ಸುಜ್ಞಾನ ಬರಬೇಕು. ಕಳ್ಳ ಜ್ಞಾನ ಬರಬಾರ್ದು, ಸುಳ್ಳು ಹೇಳೋಂತಹ ಬುದ್ಧಿ ಬರಬಾರ್ದು. ಸುಳ್ಳು ಹೇಳಿದ್ರೂ ಕೂಡ ಪರಿಸ್ಥಿತಿಯ ಸಂದರ್ಭದಲ್ಲಿ ಸುಳ್ಳು ಬರದೇ ಬರುತ್ತೆ. ಯಾರಿಗೋ ಒಬ್ಬರು ದುಡ್ಡು ಕೊಡಬೇಕಾಗಿ ಬಂದಿರುತ್ತೆ, ಅವ್ರಿಗೆ ದುಡ್ಡು ಕೊಡೋದಕ್ಕೆ ವ್ಯವಸ್ಥೆ ಆಗಿಲ್ಲ ಅಂದಾಗ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳೋದನ್ನು ಸುಳ್ಳು ಅನ್ನೋಲ್ಲ, ಪರಿಸ್ಥಿತಿಯ ಒಂದು ಆತ್ಮಾವಲೋಕನ, ಅದನ್ನೇನೂ ಮಾಡೋಕ್ಕಾಗೋದಿಲ್ಲ. ಆದರೆ ಮಕ್ಕಳು ಏನಾದರೂ ಒಂದು ಪದಾರ್ಥವನ್ನು ಕದ್ಬಿಟ್ಟು ನಾನು ಕದ್ದಿಲ್ಲ ಅಂತ ಹೇಳೋದು ಸುಳ್ಳಾಗತ್ತೆ. ಇದರಿಂದ ಸಮಸ್ಯೆ ಬರ್ತಾ ಹೋಗುತ್ತೆ. ಸುಳ್ಳು ದರಿದ್ರ, ಮೋಸ ನಾಶ, ಸತ್ಯ ನಿತ್ಯ ಅಂತ ವಾಕ್ಯ. ಅದರಿಂದ ಮೋಸ ಮಾಡುವಂತಹ ಬುದ್ಧಿ ನಮಗೆ ಬೇಡ. ಅದರಲ್ಲಿ ಅಪ್ಪ ಅಮ್ಮನಿಗೆ ಮೋಸ ಮಾಡ್ತೀವಿ, ಸ್ನೇಹಿತರಿಗೆ ಮೋಸ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ ಅಂದರೂ ನಮ್ಮ ಆತ್ಮಕ್ಕೆ ನಾವು ಮೋಸ ಮಾಡ್ಕೊಳ್ಬಾರ್ದು. ಸಾಕಷ್ಟು ಜನ ಭಯದಿಂದ ದೇವ್ರನ್ನ ಪೂಜೆ ಮಾಡೋಕ್ಕೆ ಹೋಗ್ತೀವಿ. ಅಯ್ಯೋ ನಾನಿವತ್ತು ದೀಪ ಹಚ್ಚಲಿಲ್ಲ ಅಂತಂದರೆ ನನಗೇನಾದ್ರು ಸಂಕಷ್ಟ ಬಂದ್ಬಿಟ್ರೆ ಅಂತ ಪೂಜೆ ಮಾಡೋಕ್ಕೆ ಹೋಗ್ತೀವಿ. ಅದಲ್ಲ, ಭಯದಿಂದ ಪೂಜೆ ಮಾಡೋದು ಬೇಡ. ಭಕ್ತಿ ತುಂಬಿದ ಭಯ ಹೇಗಿರಬೇಕು ಅಂತಂದರೆ, ಅಯ್ಯೋ ನಾನಿವತ್ತು ದೀಪ ಹಚ್ಚದಿರ ಇದ್ದರೆ ನನಗೆ ಹೇಗೆ ದೀಪ ಇಲ್ದಿರ ಇದ್ದರೆ ಕತ್ತಲೆ ಆಗುತ್ತೋ ಹಾಗೆ ಭಗವಂತನಿಗೂ ಕತ್ತಲೆ ಆಗುತ್ತೋ ಏನೋ, ಭಗವಂತ ನನ್ನ ಥರನೇ ಅಲ್ವಾ ಅನ್ನೋ ಭಾವನೆಯಲ್ಲಿ ದೀಪ ಹಚ್ಚೋದು. ಭಗವಂತನಿಗೆ ನಾನು ನೈವೇದ್ಯ ಮಾಡಿದ್ರೆ ಇದ್ದರೆ ಉಪವಾಸ ಕೆಡದ ಹಾಗಾಗತ್ತಲ್ಲ, ನಾನು ಹೇಗೆ ಉಪ ತಿಂದಿರ ಇದ್ದರೆ ಹೊಟ್ಟೆ ಹಶ್ವಾಗುತ್ತೋ ಭಗವಂತನಿಗೂ ಹಾಗೆ ಹಶ್ವಾಗುತ್ತೋ ಏನೋ ಅನ್ನೋ ಅನ್ನೋ ಮನೋಭಾವನೆ. ಸೋಹಂ ಭಾವೇನ ಪೂಜೆಯೇತಂತ, ನಾನು ಹೇಗಿದ್ದೇನೋ ಹಾಗೆ ಪೂಜೆಯನ್ನು ಮಾಡ್ತೀನಿ, ನಾನು ಹೇಗಿದ್ದೇನೋ ಹಾಗೆ ಭಗವಂತ ಇದ್ದಾನೆ ಅಂತ ತಿಳ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಪೂಜೆ ಮಾಡಬೇಕು. ಅದನ್ನು ಭಕ್ತಿಯಿಂದ ಕೂಡಿರುವಂತಹ ಭಯ ಅಂತ ಹೇಳ್ತಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.